ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನ ಬೆಳಕು ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಯೋಗದ ಬಗ್ಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಯೋಗವು ಸುಮಾರು 5000 ವರ್ಷಗಳಷ್ಟು ಹಳೆಯದಾದ ಒಂದು ಪ್ರಾಚೀನ ಅಭ್ಯಾಸವಾಗಿದೆ. ಇದನ್ನು ಮೊದಲು ಪ್ರಾಚೀನ ಭಾರತದಲ್ಲಿ ಅಭ್ಯಾಸ ಮಾಡಲಾಯಿತು. ಯೋಗದ ಮೂಲವು ವೇದಗಳಲ್ಲಿ ಕಂಡುಬರುತ್ತದೆ. ಇದು ಪ್ರಾಚೀನ ಹಿಂದೂ ಪವಿತ್ರ ಗ್ರಂಥಗಳಾಗಿವೆ. ಯೋಗವನ್ನು ಋಷಿ ಪತಾಂಜಲಿ ಎಂಬುವವರು ಜನಪ್ರಿಯಗೊಳಿಸಿದರು. ಅವರು ಯೋಗ ಸೂತ್ರಗಳನ್ನು ಬರೆದರು. ಇದು ಯೋಗದ ತತ್ವಗಳು ಮತ್ತು ಅಭ್ಯಾಸಗಳ ಒಂದು ವ್ಯವಸ್ಥಿತ ಸಂಗ್ರಹವಾಗಿದೆ. ಯೋಗವು ಸಂಸ್ಕೃತದ ಯುಜ್ ಎಂಬ ಮೂಲದಿಂದ ಬಂದಿದೆ. ಇದರರ್ಥ ಒಗ್ಗೂಡಿಸು ಅಥವಾ ಸೇರಿಸು. ಯೋಗದ ಗುರಿಯು ದೇಹ, ಮನಸ್ಸು ಮತ್ತು ಆತ್ಮವನ್ನು ಒಗ್ಗೂಡಿಸುವುದಾಗಿದೆ. ಯೋಗವು ವ್ಯಾಯಾಮ, ಉಸಿರಾಟದ ತಂತ್ರಗಳು ಮತ್ತು ಧ್ಯಾನದ ಸಂಯೋಜನೆಯಾಗಿದೆ. ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದು. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯನ್ನು 2014ರಲ್ಲಿ ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಘೋಷಿಸಿತು. ಯೋಗದ ಪ್ರಯೋಜನಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಇದರ ಉದ್ದೇಶವಾಗಿತ್ತು. ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನವನ್ನು 2015ರಲ್ಲಿ ಆಚರಿಸಲಾಯಿತು. ಯೋಗಗಳಲ್ಲಿ ಹಲವು ವಿಧಗಳಿವೆ. ಅವುಗಳಲ್ಲಿ ಕೆಲವು ಇಲ್ಲಿವೆ. ಹಠಯೋಗ ಇದು ಅತ್ಯಂತ ಸಾಮಾನ್ಯವಾದ ಯೋಗದ ವಿಧವಾಗಿದೆ ಮತ್ತು ಇದು ಭಂಗಿಗಳು ಮತ್ತು ಉಸಿರಾಟದ ತಂತ್ರಗಳ ಮೇಲೆ ಕೇಂದ್ರೀಕರಿಸುತ್ತದೆ. ವಿನಿಯೋಗ ಇದು ನಿಧಾನವಾದ ಮತ್ತು ಶಾಂತವಾದ ವಿಧಾನವಾಗಿದೆ ಮತ್ತು ಇದು ಸೌಮ್ಯವಾದ ಭಂಗಿಗಳು ಮತ್ತು ಧ್ಯಾನವನ್ನು ಒಳಗೊಂಡಿದೆ. ಅಷ್ಟಾಂಗ ಯೋಗ ಇದು ಶಕ್ತಿಯುತವಾದ ಮತ್ತು ಕ್ರಿಯಾತ್ಮಕವಾದ ವಿಧಾನವಾಗಿದೆ ಮತ್ತು ಇದು ಸೂರ್ಯ ನಮನಗಳು ಮತ್ತು ಇತರ ಹರಿವಿನ ಅನುಕ್ರಮಗಳನ್ನು ಒಳಗೊಂಡಿದೆ. ಅಯ್ಯಂಗಾರ್ ಯೋಗ ಇದು ನಿಖರತೆ ಮತ್ತು ಜೋಡಣೆಗೆ ಒತ್ತು ನೀಡುವ ವಿಧವಾಗಿದೆ ಮತ್ತು ಇದು ಬೆಂಬಲಗಳು ಮತ್ತು ಮಾರ್ಪಾಡುಗಳ ಬಳಕೆಯನ್ನು ಒಳಗೊಂಡಿರುತ್ತದೆ. ಯೋಗವು ಒಂದು ಶಕ್ತಿಯುತವಾದ ಅಭ್ಯಾಸವಾಗಿದ್ದು ಇದು ನಿಮ್ಮ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಯೋಗವನ್ನು ಪ್ರಾರಂಭಿಸಲು ಎಂದಿಗೂ ತಡವಾಗಿಲ್ಲ. ನಿಮ್ಮ ವಯಸ್ಸು ಅಥವಾ ಫಿಟ್ನೆಸ್ ಮಟ್ಟ ಏನೇ ಇರಲಿ, ನೀವು ಯೋಗದ ಪ್ರಯೋಜನಗಳನ್ನು ಅನುಭವಿಸಲು ಪ್ರಾರಂಭಿಸಬಹುದು. ಯೋಗವು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನಿಮ್ಮ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಖಿನ್ನತೆ ಮತ್ತು ಆತಂಕದ ಲಕ್ಷಣಗಳನ್ನು ಸುಧಾರಿಸುತ್ತದೆ. ಯೋಗವು ನಿಮ್ಮ ನಿದ್ರೆಯನ್ನು ಸುಧಾರಿಸುತ್ತದೆ, ನಿಮ್ಮನ್ನು ಹೆಚ್ಚು ಶಾಂತವಾಗಿ ಮತ್ತು ವಿಶ್ರಾಂತಿ ಪಡೆಯುವಂತೆ ಮಾಡುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ.
ಆದರೆ ಯೋಗವನ್ನು ಮಾಡುವಾಗ ಕೆಲವು ಅಪಾಯಗಳಿವೆ. ಗಾಯಗಳನ್ನು ತಪ್ಪಿಸಲು ಸರಿಯಾದ ತರಬೇತಿ ಪಡೆದ ಬೋಧಕರ ಮಾರ್ಗದರ್ಶನದಲ್ಲಿ ಯೋಗವನ್ನು ಕಲಿಯುವುದು ಮುಖ್ಯ. ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೆ ಯೋಗವನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ವೈದ್ಯರೊಂದಿಗೆ ಮಾತನಾಡಿ. ಹಿಂದಿನ ವಿಡಿಯೋದಲ್ಲಿ ನಾನು ಕೇಳಲಾದ ಒಗಟು ಹೀಗಿತ್ತು: ನಾನು ಯಾವಾಗಲೂ ನಿನ್ನನ್ನು ಸುತ್ತುವರಿದಿರುತ್ತೇನೆ, ಆದರೆ ನನ್ನನ್ನು ನೋಡಲು ಸಾಧ್ಯವಿಲ್ಲ. ನಾನು ಯಾರು? ಇದಕ್ಕೆ ಸರಿಯಾದ ಉತ್ತರ ಗಾಳಿ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ಮಹೇಶ್ ಪಿ ರಾನಾನಿ, ಅಮ್ಜದ್ ಡೆಲ್ವಿ, ಮಂಜುನಾಥ್ VR ಮತ್ತು ಜ್ಯೋತಿ ಎಸ್ ಕಾಂಚನ್. ಇಂದಿನ ಒಗಟು ಹೀಗಿದೆ: ನಾನು ಚಿನ್ನ ಮತ್ತು ಬೆಳ್ಳಿಯಿಂದ ಮಾಡಲ್ಪಟ್ಟಿದ್ದೇನೆ. ನನ್ನಲ್ಲಿ ತಲೆ ಮತ್ತು ಬಾಲವಿದೆ, ಆದರೆ ನನ್ನಲ್ಲಿ ದೇಹವಿಲ್ಲ. ನನ್ನನ್ನು ಏನು ಕರೆಯುತ್ತಾರೆ? ಮತ್ತೊಮ್ಮೆ, ನಾನು ಚಿನ್ನ ಮತ್ತು ಬೆಳ್ಳಿಯಿಂದ ಮಾಡಲ್ಪಟ್ಟಿದ್ದೇನೆ. ನನ್ನಲ್ಲಿ ತಲೆ ಮತ್ತು ಬಾಲವಿದೆ, ಆದರೆ ನನ್ನಲ್ಲಿ ದೇಹವಿಲ್ಲ. ನನ್ನನ್ನು ಏನು ಕರೆಯುತ್ತಾರೆ? ನಿಮ್ಮ ಸರಿಯಾದ ಉತ್ತರವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.